ಇವರು ಪ್ರಿಯಾಂಕಾ ಮತ್ತೆ ಮಂಜುನಾಥ್ ದಂಪತಿಗಳು. ಇವರಿಗೆ ಪಿಂಕಿ ಅನ್ನೋ ಪುಟಾಣಿ ಮಗಳು ಕೂಡ ಇದ್ದಾಳೆ. ಇವರಿಬ್ರು ಪ್ರೀತಿ ಮಾಡಿ ಮದುವೆ ಆಗಿರೋದು. ಇವರಿಬ್ರು ಮದುವೆ ಆಗಿ ಕೆಲವು ವರ್ಷಗಳು ಕಳೆದಿದೆ. ಇಬ್ರು ನಡುವೆ ಬಾಂಧವ್ಯ ಎಲ್ಲಾನು ತುಂಬಾ ಚೆನ್ನಾಗೇ ಇರುತ್ತೆ. ಈ ಸುಖ ಸಂಸಾರದಲ್ಲಿ ಕೆಲವು ಬಿರುಕುಗಳ ಸಮೇತ ಮೂಡುತ್ತೆ. ಅದು ಹೇಗೆ, ಮುಂದೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ಇವತ್ತಿನ ಸ್ಟೋರಿನಲ್ಲಿ ನೋಡೋಣ. ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮಂಜು, ಪಿಂಕಿ ಸ್ಕೂಲಿಂದ ಫೋನ್ ಬಂದಿತ್ತು, ಅಡ್ಮಿಷನ್ಸ್ ಎಲ್ಲ ಸ್ಟಾರ್ಟ್ ಆಗಿದೆಯಂತೆ, ತುಂಬ ದಿನ ಆಯ್ತಂತೆ, ಇನ್ನೊಂದು 2-3 ದಿನಕ್ಕೆಲ್ಲ ಕ್ಲೋಸ್ ಆಗುತ್ತೆ ಮೇಡಮ್, ನಿಮ್ಮ ಮಗಳನ್ನ ಕರ್ಕೊಂಡು ಬಂದು ಅಡ್ಮಿಷನ್ ಮಾಡಿ ಅಂತ ಹೇಳಿದ್ರು. ಅದು ಅಲ್ಲದೆ ಪೇರೆಂಟ್ಸ್ ಇಬ್ರು ಬರ್ಬೇಕಂತೆ, ಒಬ್ಬರೇ ಬಂದರೆ ಆಗಲ್ಲ, ಇಬ್ರು ಬಂದರೆ ಮಾತ್ರ ಅಡ್ಮಿಷನ್ ಮಾಡ್ಕೊಳ್ಳೋದು, ರೂಲ್ಸ್ ಎಲ್ಲ ಚೇಂಜ್ ಆಗಿದೆ ಅಂತ ಹೇಳ್ತಾ ಇದ್ರು.
ಓ ಹೌದಾ, ನಿನಗೂ ಫೋನ್ ಮಾಡಿದ್ರಾ? ನನಗೂ ಫೋನ್ ಮಾಡಿದರು, ಬಟ್ ನಾನು ಕಾಲ್ ರಿಸೀವ್ ಮಾಡೋಕ್ಕೆ ಆಗಿಲ್ಲ, ಆಫೀಸಲ್ಲಿ ತುಂಬ ಕೆಲಸ ಇತ್ತು. ಹೇಗೂ ಇವತ್ತು ನನಗೆ ಲೀವ್ ಇದೆಯಲ್ಲ, ನಾನು ನೀನು ಇಬ್ಬರು ಹೋಗಿ ಅಡ್ಮಿಷನ್ ಮಾಡಿಬಿಡೋಣ. ಆಮೇಲೆ ಆಫೀಸಲ್ಲಿ ಲೀವ್ ಬೇರೆ ಕೊಡಲ್ಲ.
ಅಮ್ಮ ಅಮ್ಮ, ನನಗೆ ಸ್ಕೂಲಿಗೆ ಹೋಗೋದಕ್ಕೆ ನೀನು ಹೊಸ ಬ್ಯಾಗು, ಹೊಸ ಬಟ್ಟೆ, ಹೊಸ ಪುಸ್ತಕ, ಹೊಸ ನೋಟ್ಸು ಎಲ್ಲನೂ ಕೊಡಿಸ್ಬೇಕಾಯ್ತಾ? ಪೆನ್ನು, ಪೆನ್ಸಿಲ್ ಎಲ್ಲನೂ ನೀನು ಹೊಸದು ಕೊಡ್ಸಿದ್ರೆ ಮಾತ್ರ ನಾನು ಹೋಗೋದು, ಇಲ್ಲ ಅಂದ್ರೆ ನಾನು ಹೋಗೋದು ಇಲ್ಲ. ಅಯ್ಯೋ ಅಷ್ಟೇನಾ ಬಂಗಾರಿ ಮಗಳೇ, ನಿಮ್ಮಪ್ಪ ಮೊದಲೇ ಎಲ್ಲಾನು ನಿನ್ಗೇನೇನು ಬೇಕೋ ಎಲ್ಲಾನು ಹೊಸ ತಗೊಂಡ್ ಬಂದು ಕಬರ್ಡ್ನಲ್ಲಿ ಇಟ್ಟಿದ್ದಾರೆ. ಬೇಕಾದ್ರೆ ನೀನೇ ಹೋಗಿ ನೋಡು, ಅದನ್ನೆಲ್ಲ ತಗೊಂಡು ನೀನ್ ಸ್ಕೂಲಿಗೆ ಹೋಗೋದೊಂದೇ ಬಾಕಿ ಇರೋದು, ಇನ್ನೇನಿಲ್ಲ. ಐ ನಿಜನಮ್ಮ? ಅಮ್ಮ, ಅಪ್ಪ ನನ್ಗೋಸ್ಕರ ಎಲ್ಲಾನು ತಗೊಂಡ್ ಬಂದಿದ್ದಾರೆ ಮೊದ್ಲೇ, ಹೊಸಾದಾ?
ಹೌದು ಕಂದಮ್ಮ, ನನ್ನ ಮುದ್ದು ಮಗಳಿಗೋಸ್ಕರ ಏನೇನು ಬೇಕೋ ಎಲ್ಲಾನು ತೊಗೊಂಡು ಬಂದಿದ್ದೀನಿ. ನಿನಗೇನು ಬೇಕೋ ಮುಂದೆ ಕೂಡ ಎಲ್ಲಾನು ನಾನೇ ತಂದುಕೊಡ್ತೀನಿ. ನೀನು ಕೇಳೋದಕ್ಕಿಂತ ಮೊದಲು ಎಲ್ಲಾನು ನಿನ್ನ ಕಣ್ಮುಂದೆ ಇರುತ್ತೆ, ಆಯಿತಾ?
ಸರಿ ಸರಿ, ಅಪ್ಪ ಮಗಳ ಮಾತು ಮುಗ್ದಿದ್ರೆ ನಾವಿನ್ ಹೊರಡೋಣವಾ, ಲೇಟ್ ಆಗ್ತಾ ಇದೆ. ಸ್ಕೂಲಲ್ಲಿ ಹೋಗಿ ಅಡ್ಮಿಷನ್ ಮಾಡಬೇಕು, ಅದು ತುಂಬಾ ಜನ ಇರ್ತಾರೆ, ಕ್ಯೂ ಅಲ್ಲಿ ನಿಂತ್ಕೋಬೇಕು. ನೀವು ಹೋದ್ ಕೂಡ್ಲೇನೆ ಯಾರು ಅಡ್ಮಿಷನ್ ಮಾಡ್ಕೊಳ್ಳಲ್ಲ. ಪಾಪ ಅಪ್ಪ ಮಗಳು ಇಬ್ರು CM ಮಕ್ಳಲ್ವಾ, ನಡೀರಿ ನಡೀರಿ. ಗಂಡ ಹೆಂಡತಿ ಇಬ್ರಿಗೂ ಅವಳ ಮಗಳೇ ಪ್ರಪಂಚ. ಇರೋ ಒಬ್ಬ ಮಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು, ಅವಳಿಗೆ ಒಂದು ಒಳ್ಳೆ ಜೀವನ ರೂಪಿಸ್ಬೇಕು ಅನ್ನೋದು ಅವರಿಬ್ರು ಕನ್ಸಾಗಿರುತ್ತೆ. ಅಮ್ಮ ಅಮ್ಮ, ನೀನು ಇಲ್ಲಿಗೆ ಇನ್ನೇನ್ ಮಾಡ್ಲಿ? ಮಗಳ ಅದಳು ತನ್ನ ಪ್ರೀತಿನೇ ಹೆಚ್ಚು ಅಂತ ತಾನ್ ಪ್ರೀತಿ ಮಾಡ್ದವನ ಮದ್ವೆ ಆಗಿ ಮನೆ ಬಿಟ್ಟು ಬಂದ್ಬಿಟ್ಲು. ಹೆತ್ತೋಳು ನನ್ ಸಂಕಟ ಯಾರಿಗ್ ತಾನೇ ಗೊತ್ತಾಗತ್ತೆ? ನಿಮ್ಮಪ್ಪಂಗೋ ನನ್ ಸಂಕಟ ಅಂತೂ ಅರ್ಥನೇ ಆಗಲ್ಲ. ಇನ್ನು ಮಗಳಿಗಂತೂ ಅದು ಅಂದ್ರೆ ಏನು ಅಂತಾನೂ ಅರ್ಥ ಆಗಿಲ್ಲ ಅನ್ಸತ್ತೆ. ಅದಕ್ಕೆ ಹೇಳ್ದೆ ಕೇಳ್ದೆ ನಮ್ಮನ್ನೆಲ್ಲ ಬಿಟ್ಟು ಇವನ್ ಜೊತೆ ಬಂದ್ಬಿಟ್ಟೆ.
ಅಮ್ಮ, ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ? ಇನ್ನೇನೆ ಮತ್ತೆ, ಇನ್ನೇನೆ, ನೀನು ನಮ್ಮನ್ನೆಲ್ಲ ಬಿಟ್ಟು ಬಂದು 7 ವರ್ಷ ಆಯ್ತು. ಆದ್ರೂ ಒಂದ್ಸಾರಿ, ಒಂದೇ ಒಂದ್ಸಾರಿನೂ ನಮ್ಮನ್ನೆಲ್ಲ ನೋಡ್ಬೇಕು ನನ್ ನೆನ್ಪಾಗಿಲ್ವೇನೆ? ನಿನ್ನಪ್ಪ ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ, ಸಾಕಿದ್ದಾರೆ, ಅವ್ರ ನೆನ್ಪಾಗಿಲ್ವೇನೆ? ನಾನು ನಿನಗ್ ಜೀವ ಕೊಟ್ಟಿದ್ದೀನಿ, ನಾನ್ ನೆನ್ಪಾಗಿಲ್ವೇನೆ? ಯಾರು ಬೇಡ ಅಂತ ಎಲ್ರನ್ನೂ ಬಿಟ್ಟು ನಿನ್ ಗಂಡನ್ನೇ ನಂಬ್ಕೊಂಡ್ ಬಂದು ಇಲ್ಲೇ ಕೂತಿದ್ಯಲ್ಲ, ಒಂದೇ ಒಂದ್ಸಾರಿನೂ ನಮ್ಮನ್ನೆಲ್ಲ ನೋಡ್ಬೇಕು ಅನ್ಸಿಲ್ವೇನೆ ನಿಂಗೆ? ಯಾರಮ್ಮ ಹೇಳಿದ್ದು ಅನ್ಸಿಲ್ಲ ಅಂತ? ನನ್ಗೆ ನಿಮ್ಮನ್ನೆಲ್ಲ ನೋಡ್ಬೇಕು, ನಿಮ್ಮ ಹತ್ರ ಎಲ್ಲ ಮಾತಾಡ್ಬೇಕು, ನಿಮ್ಮನ್ನ ನಮ್ಮನೆ ಕರ್ಕೊಂಡ್ ಬರ್ಬೇಕು, ನನ್ ಗಂಡ ನನ್ ಮಗುನ ನಿಮಗ್ ಪರಿಚಯ ಮಾಡಿಸ್ಬೇಕು ಅಂತ ಎಷ್ಟೆಲ್ಲ ಆಸೆ ಇತ್ತು ಗೊತ್ತಾ? ಆದ್ರೆ ಅಪ್ಪನ ಬಗ್ಗೆ ನಿನ್ಗೆ ಗೊತ್ತು ತಾನೆ, ಅಪ್ಪ ನನ್ನನ್ನ ಸ್ವಲ್ಪನೂ ಇಷ್ಟಪಡ್ತಿರ್ಲಿಲ್ಲ. ಹಾಗಿರುವಾಗ ನಾನು ಅಲ್ಲಿಗೆ ಬಂದಿದ್ರೆ ಅಪ್ಪನ ಮೂಡು ಹಾಳಾಗ್ತಿತ್ತು, ಅದರಿಂದ ನಿನಗೂ ತೊಂದರೆ ಆಗ್ತಿತ್ತು. ಅಪ್ಪ ಖಂಡಿತವಾಗ್ಲೂ ನನ್ನ ಒಪ್ಕೊಳ್ಳಲ್ಲ ಅಂತ ಗೊತ್ತಿದ್ದು ನಾನು ಅಲ್ಲಿಗೆ ಬರೋ ಸಾಹಸ ಹೇಗ್ ಮಾಡ್ಲಿ ಹೇಳು? ಹೌದು ಕಣೆ, ನಿನ್ನ ಅಪ್ಪನ್ ಕೋಪ ಬರುತ್ತೆ, ನೀನ್ ಮಾಡಿರೋ ಕೆಲ್ಸ ಅಂತದ್ದು. ನಿನ್ನ ಇಷ್ಟು ವರ್ಷ ಸಾಕೋದಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಗೊತ್ತೇನೆ ನಿನಗೆ? ನನಗ್ ಗೊತ್ತು ಎಷ್ಟು ಕಷ್ಟಪಟ್ಟು ನಿನ್ನ ಸಾಕಿದ್ದಾರೆ, ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ. ಅಂತವ್ರಿಗೆ ಮೋಸ ಮಾಡಿ ಯಾರನ್ನ ಪ್ರೀತಿ ಮಾಡ್ದೆ ಅಂತ ಅವನ್ ಜೊತೆಗ್ ಬಂದ್ರೆ ಮತ್ ನಿನ್ನಪ್ಪ ಸುಮ್ನೆ ಇರ್ತಾರೇನೆ? ಅದ ಹಾಗಲ್ಲಮ್ಮ, ನಾನು ಅವನು 3 ಇಯರ್ ಇಂದ ಪ್ರೀತಿ ಮಾಡ್ತಾ ಇದ್ವಿ. ಹಾಗಿರುವಾಗ ಅವನಿಗೆ ಮೋಸ ಹೇಗ್ ಮಾಡ್ಲಿ ಹೇಳು? ನಾನು ನಿಮ್ಮ ಹತ್ರ ತುಂಬಾ ಸರಿ ಕೇಳ್ಕೊಂಡೆ ಅಲ್ವಾ ಅಮ್ಮ, ನಾನು ಅವನನ್ನ ಇಷ್ಟಪಡ್ತಿದ್ದೀನಿ, ಅವನನ್ನೇ ಮದ್ವೆ ಆಗ್ತೀನಿ ಅಂತ. ಆದ್ರೆ ಅಪ್ಪ ಬೇರೆ ಯಾರ್ದೋ ಜೊತೆ ನನ್ ಮದ್ವೆ ತಯಾರಿ ಮಾಡಿದ್ರು. ಹಾಗಿರುವಾಗ ನಾನಾದ್ರೂ ಏನ್ ಮಾಡ್ಲಿ? ಅವನ್ ಜೊತೆ ಬರ್ದೆ ನನಗ್ ವಿಧಿ ಇರ್ಲಿಲ್ಲ ಅಮ್ಮ. ಸಾಕ್ ಬಾಯಿ ಮುಚ್ಚು ಪ್ರಿಯಾಂಕಾ, ಅದ್ ಏನ್ ಮಾತು ಅಂತ ಆಡ್ತಿದ್ಯಾ? ಅಲ್ಲ ಕಣೆ, ನಿನ್ನ 24 ವರ್ಷ ಹೆತ್ತು ಹೊತ್ತು ಸಾಕಿದ್ದಾರೆ ಅಂತವ್ರು ನಿನ್ನ ಅಪ್ಪ ಅಮ್ಮನ್ಗಿಂತಾನು ನಿನ್ಗೆ ನಿನ್ನೆ ಮೊನ್ನೆ ಪರಿಚಯ ಆಗಿರೋ ಯಾರೋ ಮೂರನೇ ವ್ಯಕ್ತಿನೇ ಹೆಚ್ಚಾದ್ರಾ? ಅದು ಹಾಗಲ್ಲಮ್ಮ, ನಾನು ಅವನನ್ನ ಪ್ರೀತಿ ಮಾಡಿ ಮೋಸ ಮಾಡಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಅವನ ಜೊತೆ ಬಂದೆ. ಓಹೋ, ನಿನ್ನೆ ಮೊನ್ನೆ ಸಿಕ್ಕಿರೋನ್ಗೆ ಮೋಸ ಮಾಡಿದ್ರೆ ಅವನಿಗೆ ತುಂಬಾ ಬೇಜಾರಾಗತ್ತೆ. ಆದ್ರೆ 24 ವರ್ಷದಿಂದ ನಿನ್ನನ್ನ ನೋಡ್ಕೊಂಡು ಸಾಕಿ ಸಲಗಿ ಬೆಳೆಸಿರೋ ತಂದೆ ತಾಯಿಗೆ ಮೋಸ ಮಾಡಿದ್ರೆ ಬೇಜಾರಾಗಲ್ಲ. ಅವರೇನು ಹಾಗೆ ಸರಿ ಮಾಡ್ಕೊಂಡು ಹೊಂದ್ಕೊಂಡು ಹೋಗ್ಬಿಡ್ತಾರೆ ಅಂತ ನಿನ್ ಮನ್ಸಲ್ಲಿ ಇತ್ತು ಅನ್ಸತ್ತೆ ಅಲ್ವಾ? ಅಮ್ಮ ಪ್ಲೀಸ್ ಅಮ್ಮ, ನನ್ನ ದಯವಿಟ್ಟು ಕ್ಷಮಿಸ್ಬಿಡು. ನಾನು ಮಾಡಿದ ತಪ್ಪು ಅದು ಒಪ್ಕೋತೀನಿ. ಹಾಗಂತ ನಾನು ಪ್ರೀತಿ ಮಾಡ್ದವನ್ನ ಬಿಟ್ಟು ಬರೋದಕ್ಕಾಗತ್ತಾ? ನನಗೆ ಕ್ಷಮಿಸ್ಬೇಡಮ್ಮ. ನೋಡಮ್ಮ, ಈಗ ನನ್ಗೋಸ್ಕರ ನನ್ನನ್ನು ಹುಡ್ಕೊಂಡು ಬಂದಿದ್ಯಾ, ಇವಾಗ ನೀನ್ ಹೀಗ್ ಕೋಪ ಮಾಡ್ಕೊಂಡ್ರೆ ನಂಗಿನ್ನೂ ಸಂಕಟ ಆಗುತ್ತಮ್ಮ. ಪ್ಲೀಸ್ ಅಮ್ಮ. ಇನ್ನೇನೆ ಮತ್ತೆ, ನಾನು ನಿನ್ನ ನೋಡ್ದೆ ಅದು ಎಷ್ಟು ಸಂಕಟ ಪಟ್ಟಿದ್ದೀನಿ ಅಂತ ನನಗ್ ಮಾತ್ರ ಗೊತ್ತು ಕಣೆ. ನಿಮ್ಮಪ್ಪಂಗ್ ಹೇಳಿದ್ರೆ ಕೋಪ ಮಾಡ್ಕೋತಾರೆ, ಅವ್ರಿಗಂತೂ ಮನೇಲಿ ನಿನ್ ಹೆಸರು ಎತ್ತಿದ್ರೇನೆ ಕೋಪ ಬರುತ್ತೆ. ಹಾಗಿರುವಾಗ ನಿನ್ ಫೋಟೋಸು ನಿನ್ ಬಟ್ಟೆ ಯಾವ್ದನ್ನೂ ಇಟ್ಟಿಲ್ಲ ಕಣೆ, ಎಲ್ಲಾನು ಸುಟ್ಟು ಹಾಕಿದ್ದಾರೆ.
ನೀನ್ ನೋಡ್ಬೇಕು ಅಂತ ಎಷ್ಟು ಹಂಬಲ್ಸಿದೀನಿ ಅಂತ ನನಗ್ ಮಾತ್ರ ಗೊತ್ತು ಕಣೆ. ಎತ್ತು ಕರುಳು, ನನಗಾಗೋ ಸಂಕಟ ನಿನ್ಗೆಲ್ಲ ಅರ್ಥ ಆಗುತ್ತೆ ಹೇಳು. ಏನು ದೇವ್ರ ದಯೆಯಿಂದ ನನಗ್ ನಿನ್ ನೋಡೋ ಭಾಗ್ಯ ಸಿಕ್ತಲ್ಲ. ಗಂಡ ಹೆಂಡತಿ ಇಬ್ರು ಖುಷಿಯಾಗಿದ್ದೀರಲ್ಲ, ಅಷ್ಟೇ ಸಾಕು ಕಣೆ. ನಿಮ್ಮಪ್ಪಂಗ್ ಗೊತ್ತಿಲ್ಲ ನಾನು ಇಲ್ಲಿಗೆ ಬಂದಿದ್ದೇನಾದ್ರೂ ಗೊತ್ತಾದ್ರೆ ಮುಗೀತು ಕತೆ. ಪ್ರಿಯಾಂಕಾ ಮತ್ತೆ ಮಂಜುನಾಥ್ ಪ್ರೀತಿ ಮಾಡಿ ಮದ್ವೆ ಆಗಿರೋದು ಅಂತ ಅವಾಗ್ಲೇ ಹೇಳಿದ್ನಲ್ವಾ? ಪ್ರೀತಿ ಮಾಡಿರ್ತಾರೆ, ಮದ್ವೆನೂ ಆಗ್ತಾರೆ, ಆದ್ರೆ ಮನೆಯವ್ರ ಒಪ್ಪಿಗೆ ಮೇರೆಗಲ್ಲ. ಇವರಿಬ್ರು ಪ್ರೀತಿ ಮಾಡ್ತಿರೋದು ಪ್ರಿಯಾಂಕನ್ ಮನೇಲಿ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಹಾಗಾಗಿ ಪ್ರಿಯಾಂಕಾ ತನ್ನ ತಂದೆ ತಾಯಿ ವಿರೋಧವಾಗಿ ಮಂಜುನಾಥ್ನ ಮದ್ವೆ ಆಗ್ಬೇಕಾಗತ್ತೆ. ಮಗ್ಲೇ, ನಿನ್ ಗಂಡ ನಿನ್ನನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾನೆ ತಾನೆ? ಯಾವುದೇ ಸಮಸ್ಯೆ ಇಲ್ಲ ತಾನೆ? ಏನಾದ್ರೂ ಹಾಗೇನಾದ್ರೂ ಇದ್ರೆ ನನ್ನ ಹತ್ರ ಹೇಳ್ಕೊಳಮ್ಮ. ಅಯ್ಯೋ ಅಮ್ಮ, ನೀನ್ ಅದೆಲ್ಲ ಯೋಚನೆನೇ ಮಾಡ್ಬೇಡ. ನನ್ ಗಂಡ ನನ್ನನ್ನ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ನೋಡ್ಕೋತಿದ್ದಾರೆ. ನೀನೇ ಹುಡುಕಿ ಮದ್ವೆ ಮಾಡಿದಿದ್ರು ಇಂಥ ಅಳಿಯನ್ನ ನಿನಗೆ ಹುಡುಕಿ ಮದ್ವೆ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ನಿಜವಾಗ್ಲೂ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಮ್ಮ ಇಂಥ ಗಂಡನ್ ಪಡೆಯೋದಕ್ಕೆ.
ಅಯ್ಯೋ ಅತ್ತೆ, ಹಾಗೆಲ್ಲ ಏನೂ ಇಲ್ಲ. ನಿಮ್ಮ ಮಗಳನ್ನ ಪಡೆಯೋದಕ್ಕೆ ನಾನು ಅದೃಷ್ಟ ಮಾಡಿದ್ದೆ ಅನ್ಸುತ್ತೆ. ಇವಳು ಹೇಳೋ ಹಾಗೆ ನಾನೇನೋ ತುಂಬ ಚೆನ್ನಾಗಿ ನೋಡ್ಕೋತಾ ಇಲ್ಲ, ಏನೋ ನನ್ನ ತಕ್ಕ ಮಟ್ಟಿಗೆ ನೋಡ್ಕೋತಾ ಇದ್ದೀನಿ. ಅದನ್ನೇ ಅವಳು ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ ಹೇಳ್ತಿದ್ದಾಳಷ್ಟೆ.
ಏನೋ ಕಣಪ್ಪ, ಗಂಡ ಹೆಂಡತಿ ಇಬ್ರು ಹೀಗೆ ಖುಷಿಯಾಗಿ ಸುಖವಾಗಿದ್ರೆ ಅದೇ ನಂಗೆ ಸಂತೋಷ. ಸರಿ ಹಾಗಾದ್ರೆ ಮಗಳೇ, ನಾನಿನ್ ಹೊರಡ್ತೀನಿ. ನಿಮ್ಮಪ್ಪ ಏನ್ ಬರೋ ಹೊತ್ತಾಯ್ತು, ಅವ್ರಿಗೆ ಗೊತ್ತಾದ್ರೆ ದೊಡ್ಡ ರಂಪಾನೆ ಮಾಡ್ಬಿಡ್ತಾರೆ. ಮಂಜು, ಇವತ್ತಮ್ಮ ನನ್ನನ್ನು ನೋಡಕ್ ಬಂದಿದ್ದು ನನಗೆ ತುಂಬಾನೇ ಖುಷಿ ಆಯ್ತು. ಎಷ್ಟು ಸಂತೋಷ ಆಯ್ತು ಅಂದ್ರೆ ಅಮ್ಮ ನೋಡಿ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ ಗೊತ್ತಾ?
ನಾನು ಅವತ್ತೇ ಹೇಳಿಲ್ವಾ ನಿನಗೆ, ನಾವಿಬ್ರು ಮದುವೆ ಆಗಿ ಸ್ವಲ್ಪ ಟೈಮ್ ಆದಮೇಲೆ ಎಲ್ಲನೂ ಸರಿ ಹೋಗುತ್ತೆ ಅಂತ. ಇವಾಗ ಅಮ್ಮ ನಿನ್ನ ನೆನ್ಪು ಮಾಡಿಕೊಂಡು ನಿಮ್ಮ ಮನೆವರೆಗೂ ಬಂದಿದ್ದಾರೆ. ಇನ್ನೊಂದು ಸ್ವಲ್ಪ ದಿನ ಹೋದರೆ ನಿನ್ನ ಅಪ್ಪ ಕೂಡ ನಿನ್ನ ನೆನ್ಪು ಮಾಡಿಕೊಂಡು ನಾವು ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸಿ ನಿನ್ನ ನೋಡೋಕೆ ಬಂದೇ ಬರ್ತಾರೆ. ನೀನೇನು ಬೇಜಾರು ಮಾಡ್ಕೋಬೇಡ.
ತುಂಬಾ thanks ಮಂಜು, ನಾನು ಇಷ್ಟು ಧೈರ್ಯವಾಗಿದ್ದೀನಿ ಅಂದ್ರೆ ಎಲ್ಲ ನಿಮ್ ಸಪೋರ್ಟಿಂದಾನೆ. ನೀವು ನನ್ನ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ. ನೀವು ನನ್ನ ಇಷ್ಟು ಚೆನ್ನಾಗಿ ನೋಡ್ಕೋತೀರಾ ಅಂತ ನಾನೇ ಅಂದ್ಕೊಂಡಿರ್ಲಿಲ್ಲ. ನಿಜ, ಅಮ್ಮ ಕೂಡ ನಾನು ಇಷ್ಟು ಚೆನ್ನಾಗಿರೋದು ನೋಡಿ ತುಂಬಾನೇ ಖುಷಿ ಪಟ್ಲು. ನೀವು ಹೇಳ್ದಾಗೆ ಅಪ್ಪ ಕೂಡ ಒಂದಿನ ನಾನು ಮಾಡಿರೋ ತಪ್ಪನ್ನ ಕ್ಷಮಿಸಿ ನನ್ನ ಒಪ್ಕೋತಾರೆ. ನಾನು ಕಾಯ್ತೀನಿ. ನಿಜ ಮಂಜು, ತುಂಬಾ ಜನ ಹೇಳ್ತಾರೆ ಪ್ರೀತಿ ಮಾಡಿ ಮದ್ವೆ ಆದವರು ಸಕ್ಸಸ್ ಆಗಲ್ಲ, ಸಕ್ಸಸ್ ಆಗಲ್ಲ. ಅದು ಅಲ್ದೇನೆ ತಂದೆ ತಾಯಿ ವಿರೋಧವಾಗಿ ಮದ್ವೆ ಆದವರಂತೂ ಸಕ್ಸಸ್ ಆಗಲ್ಲ, ತುಂಬಾ ಫೇಲ್ಯೂರ್ನ ಕಾಣ್ಬೇಕಾಗತ್ತೆ ಅಂತ. ನಾನು ನಿಮ್ಮಂತ ಒಳ್ಳೆ ವ್ಯಕ್ತಿನ ಕೈ ಹಿಡ್ದಿದ್ದಕ್ಕೆ ನಾನಿವತ್ತು ಜೀವನದಲ್ಲಿ ಸಕ್ಸಸ್ ಆಗಿದ್ದೀನಿ. ಈ ಕ್ರೆಡಿಟ್ಸ್ ಎಲ್ಲ ನಿಮಗೆ ಸೇರ್ಬೇಕು. Thank you, thank you so much and I love you, I love you Manju.
ಹೇ ಪ್ರಿಯಾಂಕಾ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ನಾನು ನಿನ್ನ ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದೀನಿ. ನಿನ್ನ ಸುಖವಾಗಿ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಕಣೆ. ನಾನು ನಿನ್ನ ಇಷ್ಟಪಟ್ಟು ಮದುವೆ ಆಗಿರೋದು ಸುಮ್ಮನೆ ನಾ ಹೇಳು? ನಿನ್ನ ಹೂ ಥರ ನೋಡ್ಕೋತೀನಿ ಅಂತ ಅವತ್ತೇ ಹೇಳಿದ್ದೆ ತಾನೆ. ಅದಕ್ಕೆ ನಾನು ಹಾಗೇನೆ ನೋಡ್ಕೋತಾ ಇದ್ದೀನಿ. ನಿನ್ನ ತಂದೆ ತಾಯಿಯಿಂದ ನಾನು ನಿನ್ನ ದೂರ ಮಾಡಿದೆ ಅನ್ನೋ ಕೊರಗು ಕೂಡ ನಿನ್ಗಿರ್ಬಾರ್ದು, ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದೀನಿ.
ನಿಜ, ಮಂಜುನಾಥ್ ಹೇಳ್ದಾಗೆ ತಾನು ಪ್ರಿಯಾಂಕನ ಮದುವೆ ಆಗಿ ತನ್ನ ಮನೆ ಕರ್ಕೊಂಡು ಬಂದ್ಮೇಲೆ ಅವನು ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇರ್ತಾನೆ. ತಂದೆ ತಾಯಿಯಿಂದ ದೂರ ಆಗಿದ್ದೀನಿ ಅನ್ನೋ ಕೊರಗು ಕೂಡ ಬರ್ದೇ ಇರೋ ಅಷ್ಟು ಚೆನ್ನಾಗಿ ನೋಡ್ಕೋತಾ ಇರ್ತಾನೆ. ಹಾಗಾಗಿ ಪ್ರಿಯಾಂಕನಿಗೆ ಕೂಡ ತನ್ನ ಗಂಡನ ಮೇಲೆ ತುಂಬಾ ಅಂದ್ರೆ ತುಂಬಾನೇ ಗೌರವ ಇರುತ್ತೆ. ಪ್ರೀತಿ ಮಾಡಿ ಮದುವೆ ಆಗಿರೋ ಈ ಜೋಡಿಗಳ ಸುಖ ಸಂಸಾರ ಮುಂದೆ ಏನಾಗತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.